ಒಂದು ಜೀರ್ಣೋದ್ಧಾರ ಸಮಿತಿ ಫಸ್ಟಿಗೆ ಹೋದ ಕೋಲದ ನಂತರ ಕಟ್ಟಡ ಎಲ್ಲ ಸ್ವಲ್ಪ ಬಿದ್ದೋಗುವ, ಅಂದರೆ ಒಳಗಿಂದ ಸ್ವಲ್ಪ ತೊಂದರೆ ಇದ್ದರಿಂದ ಬೇರೆ ಕಟ್ಟುವ ಅಂತ ಒಂದು ಎಲ್ಲರೂ ಪ್ಲ್ಯಾನನ್ನು ಹಾಕಿದರು. ಪ್ಲ್ಯಾನ್ ಪ್ರಕಾರ ಎಲ್ಲರೂ ಒಮ್ಮೆ ಮೀಟಿಂಗಿಗೆ ಕರೆದ್ರು. ಅದನ್ನು ಸಣ್ಣ ಮಟ್ಟದಲ್ಲಿ ಮಾಡು ಹೇಳಿದರು. ಸಾಧಾರಣ 3.5-4 ಲಕ್ಷ ಬೇಕಂತ ಆ ಮೀಟಿಂಗಲ್ಲಿ ಒಂದು ಅಂದಾಜಾಯಿತು. ಎಲ್ಲರೂ ಈಗಂದರೆ ತುಂಬ ಕಡೆಯಲ್ಲಿ ಬ್ರಹ್ಮಕಲಶ ಅದು ತುಂಬ ಕಾರ್ಯಕ್ರಮ ಆಗ್ತಾ ಉಂಟು. ಯಾರ ಹತ್ರ ಹಣ ಕೇಳೋದು? ಎಲ್ಲರೂ ಮೀಟಿಂಗಲ್ಲಿ ಬಂದರು ಹೋದರು. 2 ಮೀಟಿಂಗ್ ಆಯಿತು, ಬಂದರು ಹೋದರು. 3 ಮೀಟಿಂಗ್ ಆಯಿತು, ಬಂದರು ಹೋದರು. ಯಾರು ಅಂದರೆ ಹಣದ ವಿಷಯ ಜನ ನಮ್ಮಲ್ಲಿ ಪರಪ್ಪಿನಲ್ಲಿ ಎಷ್ಟು ಬೇಕಾದರೂ ಇದ್ದಾರೆ, ಯಾರು ಕರೆದ್ರು ಯಾವ ಹೊತ್ತಿಗೂ ರೆಡಿ ಇರ್ತಾರೆ. ಆದರೆ ಹಣದ ವಿಷಯದಲ್ಲಿ ಅಂದರೆ ನಮ್ಮ ಏರಿಯಾ ಸಣ್ಣದು, ಎಲ್ಲರೂ ಸಣ್ಣ ಸಣ್ಣ ಉದ್ಯೋಗದಲ್ಲಿ ಇರೋದರಿಂದ ಆದರೂ ಕೆಲವರೀಗ ಬಾಂಬೆಗೆಲ್ಲ ಹೋಗಿ ದೊಡ್ಡ ಉದ್ಯಮವನ್ನು ಮಾಡ್ತಾ ಇದ್ದಾರೆ. ನಂತರ ದೈವ ಇಚ್ಛೆ ಏನು, ನಾವು ಪುನೊಮ್ಮೆ ಸೇರಿತ್ತು. ಸೇರಿದಾಗ ರಾಜೇಶ್ ರಾವ್ ಅವರು ಅಲ್ಲಿ ತನಕ ಬರಲಿಲ್ಲ ಮೀಟಿಂಗಿಗೆ. ನಂತರ ಮೀಟಿಂಗಿಗೆ ಬಂದರು. ಅವರು ಬಂದ ಮೇಲೆ ಎಲ್ಲರಿಗೊಂದು ಹುಮ್ಮಸ್ಸು ಬಂದೇ ಬರ್ತದೆ. ಯಾಕೆಂದರೆ ನಮ್ಮ ನಾಗನಕಟ್ಟೆ ಮುಂಚೆ ಹೇಗಿತ್ತು, ಹೀಗೆ ಹೇಗೆ ಇದೆ ಅಂತ ನಿಮಗೆಲ್ಲ ನಿರ್ದೇಶನ ಗೊತ್ತುಂಟು. ಹಾಗಾಗಿ ಅವರು ಬಂದ ದಿವಸ ಎಲ್ಲರಿಗೊಂದು ಹುಮ್ಮಸ್ಸು ಬಂತು. ಆ ರಾಜೇಶ್ ಬತ್ತೇರು ಅಂಚಾದ ನನ್ನೊಂಜಿ ಜವಾಬ್ದಾರಿ ಯಾರಿಗೆ ಅಧ್ಯಕ್ಷರು ಪೂರ ಇತ್ತಂಡಲ್ಲ ಆರೊಂಜಿ ಇತ್ತೇಡ ಧೈರ್ಯ ಬರ್ಪುನ ಪಂತ್ ಎಲ್ಲರೂ ಎಣಿಸಿ ಆ ದಿವಸ ಅಧ್ಯಕ್ಷರಾಗಿ ನಮ್ಮ ಹಿರಿಯರಾದಂಥ ವಸಂತ್ ರಾಜ್ ಇವರನ್ನು ಆಯ್ಕೆ ಮಾಡಿದರು. ಕಾರ್ಯದರ್ಶಿಯಾಗಿ ರವೀಂದ್ರ ಶೆಟ್ಟಿಯವರನ್ನು ಮಾಡಿದರು. ಕಾರ್ಯಾಧ್ಯಕ್ಷರಾಗಿ ರಾಜೇಶ್ ರಾವ್ ಅವರನ್ನು ಮಾಡಿದರು. ಅಲ್ಲಿ ಸಹ ನಾವು ಸಣ್ಣ ಒಂದು ಪ್ರಾಜೆಕ್ಟ್ ಇತ್ತು. ನಂತರ ಇಲ್ಲಿ ದೈವದ ಎದುರಿನಲ್ಲಿ ಒಂದು ಮೀಟಿಂಗ್ ಆಯಿತು. ಮೀಟಿಂಗಲ್ಲಿ ಅವರು ಒಂದೇ ಮಾತು ಹೇಳಿದರು, ಮಾಡೋದಾದರೆ ಶಿಲಾಮಯ ಮಾಡುವ, ಎಲ್ಲವನ್ನು ಶಿಲಾಮಯ ಮಾಡುವ ಅಂತ. ಆಗ ನಾವೊಂದು ಜಸ್ಟ್ ಒಂದು ಪ್ರಾಜೆಕ್ಟ್ ಆಗಿತ್ತು, ಸಾಧಾರಣ 15 ಲಕ್ಷದವರೆಗೆ ಪ್ರಾಜೆಕ್ಟ್ ಆಗಿ ಎಲ್ಲರೂ 15 ಲಕ್ಷ ಹೇಳುವಾಗ ಆಗ ಹೆದರಿತ್ತು. ಆದರೆ ದೈವದ ಬಲದಿಂದ ಹಾಗೂ ಅವರ ಬಗ್ಗೆ ಹೇಳಲಿಕ್ಕೆ ನಾನು ಹೋಗೋದಾದರೆ ಮುಖ್ಯವಾಗಿ ಹಣ ಸಂಗ್ರಹಣೆ ಬಗ್ಗೆ ನಾವು ಸಹ ಅವರೊಟ್ಟಿಗೆ ಕೆಲವು ಸಲ ಹೋಗ್ತಿತ್ತು, ಕೆಲವು ಸಲ ಅವರೊಟ್ಟಿಗೆ ಹೋಗ್ಲಿಕ್ಕೆ ನಮಗೂ ಹೆದರಿಕೆ. ಅವರು ಸೀದಾ ಹೋಗಿ ಹೇಳೋದಂದರೆ ನಿಮ್ಮದು 30,000 ಬರದೆ ಅನ್ನದಾನಕ್ಕೆ ಅಂತ. ಅದರ ನಂತರ ಅವರು ಯಾರು ಮಾತಾಡೋಗಿಲ್ಲ. ಯಾಕೆಂದರೆ ನಾನೊಂದು ತುಂಬ ಸಲ ಹೋಗಿದ್ದೆ, ಕೆಲವು ಸಲ ನಾನು ಸಹ ಮೆಲ್ಲ ಜಾರ್ಲಿಕ್ಕುಂಟು. ಯಾಕೆಂದರೆ ಅವರು ಕೇಳುವ ಒಂದು ಗತ್ತು, ಅದಕ್ಕೆ ಜನರು ಕೊಡುವ ಒಂದು ದೇವರು ಹೇಳಿದ ಕೂಡಲೇ ಯಾರು ನನ್ನ ಲೆಕ್ಕದಲ್ಲಿ ತುಂಬ ಕಡೆ ಸೀದಾ ಹೋದರೂ ನಿಮ್ಮ ಲೆಕ್ಕದಲ್ಲಿ ಒಂದು ಕಡೆ ಕೆಲವು ಸಲ ಆಗ್ತಿತ್ತು. ನಾವು 5,000 ಅಂತ ಎಣಿಸಿದ್ದು, ರಾಜೇಶ್ ಡೈರೆಕ್ಟ್ 10,000 ಹೇಳಿದರು. ಅವರೇ ಹೇಳಿದರು, ನಂದು ಗುಳಿಗ ನೀವು ಬರ್ತೀರಿ, ನಾನು 10,000 ಕೊಡಬೇಕಂತ ಎಣಿಸ್ಕೊಂಡಿದ್ದಂತ ಹೇಳಿದ ನಿದರ್ಶನ ತುಂಬ ಇದೆ ನಮ್ಮ ಹತ್ರ. ಹಾಗೆ ಹಣ ಸಂಗ್ರಹದ ಬಗ್ಗೆ ಅವರು ಆಗ ಹೇಳಿದ್ರ ವಿಷಯ.
ನಾವು 15 ಲಕ್ಷ ಪ್ರಾಜೆಕ್ಟಲ್ಲಿ ಇದ್ದದ್ದು, ನನ್ನ ಲೆಕ್ಕದಲ್ಲಿ 20 ಲಕ್ಷ ತನಕ ಈಗ ದಾಟಿರ್ಬೋದು. ನನ್ನ ಒಂದು ತಿಳುವಳಿಕೆ ಪ್ರಕಾರ ಖಂಡಿತವಾಗಿ 20 ಲಕ್ಷಕ್ಕಿಂತ ಜಾಸ್ತಿ ಇಲ್ಲಿ ಕಲೆಕ್ಷನ್ ಆಗಿದೆ ಅಂತ ನಾನು ಧೈರ್ಯದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆಯೇ ಈ ಕೆಲಸಕ್ಕಾಗಿ ಅವರೊಟ್ಟಿಗೆ ಈಗ ರಾಜೇಶ್ ರಾವ್ ಬಂದ ಕೂಡಲೇ ನಮಗೊಂದು ಲೆಕ್ಕದ ಬಗ್ಗೆ ಒಂದು ಗಟ್ಟಿ ಜನ ಬೇಕು. ಯಾಕೆಂದರೆ ಜನರು ನೋಡುವುದೇ ಲೆಕ್ಕವನ್ನು ಈಗ. ಹಾಗಾಗಿ ಅದಕ್ಕೆ ನಮ್ಮ ಪರಪ್ಪಿನ BV Shivaram Rao ಭಟ್ರು ಇವರು ಲೆಕ್ಕದಲ್ಲಿ ಇದ್ದಾರೆ ಅಂತ ಹೇಳಿದರೆ ಖಂಡಿತವಾಗಿ ನಿಮಗೆ ಒಂದು ಪೈಸೆ ಸಹ ಆಚೆ ಆಗಲಿಕ್ಕಿಲ್ಲ ಅಂತ ನಾನು ಈ ದೈವದ ಈ ಸ್ಥಳದಲ್ಲೇ ಹೇಳ್ತಾ ಇದ್ದೇನೆ. ಹಾಗೆಯೇ ಇಲ್ಲಿನ ಹಿರಿಯರು ಹಾಗೂ ಮಕ್ಕಳು ಇವರ ಕಾರ್ಯಕ್ರಮ, ಇವರ ಒಂದು ಇಲ್ಲಿ ಕೊಟ್ಟ ಸೇವೆಯನ್ನು ಖಂಡಿತ ನಾನು ರಾತ್ರಿ ಹಗಲಿನಿಂದ ಇಲ್ಲಿ ಮಾಡುವಂಥ ಕೆಲಸವನ್ನು ಎಲ್ಲರೂ ನೋಡಿದ್ದೀರಿ. ಆ ಬಗ್ಗೆ ನಾನು ಯಾವುದೇ ವಿಷಯವನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಒಂದೇ ವಿಷಯವನ್ನು ಹೇಳ್ತೇನೆ. ಈ ದೈವಸ್ಥಾನಕ್ಕಾಗಿ ರಾಜೇಶ್ ರಾವ್ ಅವರು ಹೇಳಿದ್ರಾಗ ನಾನು ಸಹ ಹೇಳಬೇಕು, ನಾನು ಆಗಲೇ ಹೇಳಿದ್ದೆ, ನಾನು ಹೇಳೋದನ್ನೆಲ್ಲ ರಾಜೇಶ್ ರಾವ್ ಅವರು ಹೇಳಿದ್ರಂತ. 3 ತಿಂಗಳಿನಿಂದ ನೀವು ನಂಬ್ತೀರೋ ಬಿಡ್ತೀರೋ, ರಾತ್ರಿ ಆಗಲಿ ಹಗಲಾಗಲಿ ಅವರು ಇಲ್ಲಿಂದ ಹೋದದ ನಿದರ್ಶನ ಖಂಡಿತ ಇಲ್ಲ. ಯಾಕೆಂದರೆ ಹಣದ ಒಂದು ವ್ಯವಸ್ಥೆ ಮಾಡಬೇಕಾದ್ರೆ ಸಣ್ಣ ಒಂದು ವಿಷಯವಲ್ಲ ಅದು, ಮಾಡಿದವರಿಗೆ ಗೊತ್ತು ಅದರ ಕಷ್ಟ. ಹಾಗೆ ಅವರಿಂದ ಯಾರಿಗಾದರೂ ಯಾವುದೇ ವಿಷಯದಲ್ಲಿ ತೊಂದರೆ ಆಗಿದ್ದರೆ ನಾವು ಸಹ ಕ್ಷಮೆಯನ್ನು ನಿಮ್ಮಲ್ಲಿ ಕೇಳುತ್ತಾ, ಈ ಕೆಲಸವನ್ನು ಮಾಡಿದ್ದರಿಂದ ಅವರಿಗೆ ಇಲ್ಲಿನ ದೈವಗಳು ಅವರ ಆರೋಗ್ಯ, ಅವರ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೊಡಲಿ ಅಂತ ನಮ್ಮ ಊರಿನವರ ಪರವಾಗಿ ನಿಮ್ಮ ದೇವರಲ್ಲಿ ಬೇಡಿಕೊಳ್ಳುತ್ತಾ ಅವರು ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಅವರಿಗೆ ಗೌರವ ಸನ್ಮಾನವನ್ನು ನೀಡಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಕಾರ್ಯಕ್ರಮ.